ಏನೇ ಆದ್ರೂ ತುಂಬಾ ಎಕ್ಸ್ಪೆಕ್ಟೇಷನ್ ಏನು ಬೇಡ ಗುರು. ಸೊ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ತುಂಬಾ, ಸೊ ವಿರಾಟ್ ಕೊಹ್ಲಿ ಏಯ್ಟೀನ್ತ್ ತುಂಬಾ ಸೆಂಚುರಿ ಮಾಡಿದ್ದಾನೆ, ಹಾಫ್ ಸೆಂಚುರಿ ಮಾಡಿದ್ದಾನೆ, so R C B match eighteenth ಅಲ್ಲಿ ತುಂಬಾ ಮ್ಯಾಚಸ್ ಗೆದ್ದಿದೆ, ಈ ತರ ಆ, ಹಳೆ ಸ್ಟೇಟಸ್ ಎಲ್ಲ ಇಟ್ಕೊಂಡು ತುಂಬಾ ಎಕ್ಸ್ಪೆಕ್ಟೇಷನ್ ಅನ್ನು ಇಟ್ಕೊಂಡು ಮ್ಯಾಚ್ ಗೆಲ್ತಾರೆ ಇವತ್ತೆ ಅಂತ ತುಂಬಾ ಅನ್ಕೋಬೇಡಿ. ಸೊ ಬರೀ ತಮಿಳ್ನಾಡು, ಬರೀ ಕರ್ನಾಟಕ ಮ್ಯಾಚ್ ಅಂತಲ್ಲ, ಬರೀ ಇಂಡಿಯಾನೇ ವೆಯ್ಟ್ ಮಾಡ್ತಿದೆ ಈ ಮ್ಯಾಚ್ಗೆ. So I P L final ಇಷ್ಟೊಂದು ಯಾರು ವೆಯ್ಟ್ ಮಾಡ್ತಿರ್ಲಿಲ್ಲ. ಕ್ರಿಕೆಟ್ ಬಗ್ಗೆ ಸ್ವಲ್ಪನೂ ಗೊತ್ತಿಲ್ಲದೆ ಇರೋರು ಈ ಮ್ಯಾಚ್ ಆರ್ ಸಿ ಬಿ ಏನಾದ್ರು ಒಂದು ಮ್ಯಾಚ್ ಗೆದ್ಬಿಡ್ಲಿ ಅಂತ ಫುಲ್ ವೆಯ್ಟ್ ಮಾಡ್ತಿದ್ದಾರೆ. ಸೊ ಮೇ ಹದಿನೆಂಟು ಸ್ಯಾಟರ್ಡೆ ಸಿ ಎಸ್ ಕೆ ಮತ್ತೆ R C B seven thirty match start ಆಗ್ತಿದೆ. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ ರಿಪೋರ್ಟ್ಸು, ಸೊ ಮಳೆ ಬರುತ್ತೆ ಅಂತ. ಸೊ ನೋಡ್ಬೇಕು, ಇವತ್ತಂತೂ ವೆದರ್ ಏನೋ ಒಂದ್ ಮಳೆ ಏನೂ ಇಲ್ಲ, ನಾರ್ಮಲ್ ಆಗಿದೆ. ಸೊ ಬಿಸಿಲು ಇಲ್ಲ, ಬಟ್ ಸಾಯಂಕಾಲ ಮಳೆ ಆಗುತ್ತೆ ಅಂತ ಒಂದು ರಿಪೋರ್ಟ್ಸ್ ಹೇಳ್ತಿದೆ. So six six to seven thirty ಆ ಟೈಮಲ್ಲಿ ಮ್ಯಾಚ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅವಾಗ ಮಳೆ ಸ್ಟಾರ್ಟ್ ಆಗ್ಬೋದು ಅಂತ ರಿಪೋರ್ಟ್ಸ್ ಹೇಳ್ತಿದೆ. ಸೊ ನಮಸ್ಕಾರ ಗುರು, welcome back, this is me Santhu Vlogs. So ಎಲ್ಲರೂ ಕೊನೆವರೆಗೂ ವಿಡಿಯೋ ನೋಡಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ. ನೀವು ಸಪೋರ್ಟ್ ಮಾಡಿದ್ರೆ ನನ್ಗೆ ಇನ್ನೂ ಇದೇ ತರ ಬೇರೆ ತರ ವಿಡಿಯೋಸ್ ಮಾಡೋದಕ್ಕೆ ಒಂಥರ ಮೋಟಿವೇಶನ್ ಸಿಗುತ್ತೆ. ಸೊ ಆರ್ ಸಿ ಬಿ ಮತ್ತೆ C S K match so ಇವತ್ತು ಹೇಳ್ಬೇಕಾಗೇ ಇಲ್ಲ. ಸೊ ಫುಲ್ ಎಕ್ಸೈಟೆಡ್ ಆಗಿದ್ದೀವಿ ಆರ್ ಸಿ ಬಿ ಮತ್ತೆ C S K. So last M I ಮತ್ತೆ ಎಲ್ ಎಸ್ ಜಿ ಮ್ಯಾಚ್ ನಡೀತು, ಎಲ್ ಎಸ್ ಜಿ ವಿನ್ ಆಗಿದೆ. ಅದಕ್ಕೆ ಮುಂಚೆ ಡಿ ಸಿ ಮೇಲೆ ಎಲ್ ಎಸ್ ಜಿ ವಿನ್ ಸೋತಿತ್ತು. ಸೊ ಅದಕ್ಕೆ ಇವಾಗ ಪಾಯಿಂಟ್ಸ್ ಫೋರ್ಟೀನ್ ಬಂದಿದೆ, ಬಟ್ ರನ್ ರೇಟ್ ತುಂಬಾ ಕಡಿಮೆ ಇದೆ ಆರ್ ಸಿ ಬಿ ಮತ್ತೆ ಸಿ ಎಸ್ ಕೆ ಕಂಪೇರ್ ಮಾಡ್ಕೊಂಡ್ರೆ. ಸೊ ಅದಕ್ಕೆ ಎಲ್ ಎಸ್ ಜಿ ಎಲಿಮಿನೇಟ್ ಆಗಿದೆ. ಸೊ ಅದು ಲೆಕ್ಕನೇ ಇಲ್ಲ. ಸೊ ಇವಾಗ ಎರಡು ಒಂದ್ ಸ್ಪಾಟ್ಗೆ ಟೂ ಟೀಮ್ಸ್ ಫೈಟ್ ಆಗ್ತಿದೆ, ಒಂದು ಸಿ ಎಸ್ ಕೆ ಮತ್ತೆ R C B. So C S K ತುಂಬಾ ಚಾನ್ಸಸ್ ಇದೆ. ಸೊ ಯಾಕಂದ್ರೆ ಇವಾಗ ಅದು ಮ್ಯಾಚ್ ಗೆದ್ರೆ ಸಿಕ್ಸ್ಟೀನ್ ಪಾಯಿಂಟ್ಸ್ ಬರುತ್ತೆ, ಅದು ರನ್ ರೇಟ್ ತುಂಬಾ ಜಾಸ್ತಿ ಇದೆ. ಆರ್ ಸಿ ಬಿ ಮ್ಯಾಚ್ ಗೆದ್ರೆ ಸೊ ಫೋರ್ಟೀನ್ ಪಾಯಿಂಟ್ಸ್ ಬರುತ್ತೆ, C S K fourteen points ಇರುತ್ತೆ. ಸೊ ಇದೇನಾದ್ರೂ ಆರ್ ಸಿ ಬಿ ಏನಾದ್ರು ಒಂದು ಬಿಗ್ ಮಾರ್ಜಿನಲ್ ವಿನ್ ಆದ್ರೆ, so eighteen runs eighteen over ಒಳಗಡೆ ಈ ತರ ಏನಾದ್ರು ಮ್ಯಾಚ್ ಮುಗಿಸಿದ್ರೆ, ಸೊ ಆರ್ ಸಿ ಬಿದು run rate C S K run rate beat ಮಾಡುತ್ತೆ. ಸೊ ಅವಾಗ ನಂಬರ್ ಫೋರ್ಗೆ ಚಾನ್ಸ್ ಹೋಗೋ ಸಾಧ್ಯತೆ ಇದೆ, ಆರ್ ಸಿ ಬಿ ಕ್ವಾಲಿಫೈ ಆಗುತ್ತೆ. ಸೊ ಇದೇ ತರ ಇದೇ ಸ್ಟ್ಯಾಟಸ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ಬಟ್ ಏನ್ ನಡೆಯುತ್ತೆ, ಸೊ ಮಳೆ ಬರುತ್ತಾ, ಸ್ಟಾಪ್ ಆಗುತ್ತಾ, ಇದ್ರ ಬಗ್ಗೆ ತುಂಬಾ ಕ್ಯೂರಿಯಾಸಿಟಿ ಇಟ್ಕೊಂಡಿದ್ದಾರೆ ಸೊ ಎಲ್ಲರೂ. ಸೊ ಮಳೆ ಬರೋದಂತೂ ಆ ಸಾಧ್ಯತೆ ತುಂಬಾ ಜಾಸ್ತಿ ಇದೆ. ಸೊ ಸಾಯಂಕಾಲ ಸೊ ಮಳೆ ಬಂದ್ರೂ ನಮ್ಮ ಆರ್ ಸಿ ಬಿ ತುಂಬಾ safe Chinnaswamy stadium. So all over ಇಂಡಿಯಾದಲ್ಲಿ ಎಲ್ಲೇ ನೋಡ್ಕೊಂಡ್ರು ಯಾವ ಸ್ಟೇಡಿಯಂಗೂ ಈ ತರ ಒಂದು ಫೆಸಿಲಿಟಿ ಇಲ್ಲ. ಸಬ್ ಸರ್ಫೇಸ್ ಅಂತ ಒಂದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮಾಡಿದ್ದಾರೆ, ಒಂದು ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಬ್ಯಾಕೆ ಮಾಡಿಟ್ಟಿದ್ರು ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ. ಸೊ ಮಳೆ ಬಂದ್ರು, ಯಾವುದೇ ತರ ಮಳೆ ಬಂದ್ರು ಗುರು, ಸೊ ಒಂದು ಹಾಫ್ ಅನ್ ಅವರ್ ಟೈಮ್ ಸಿಕ್ಕರೆ ಪಿಚ್ ಅಂತೂ ರೆಡಿ ಆಗ್ಬಿಡುತ್ತೆ. ಒಂದೇ ಜಸ್ಟ್ ಒನ್ ಮಿನಿಟ್ ಅಲ್ಲಿ ಟೆನ್ ತೌಸಂಡ್ ಲೀಟರ್ಸ್ ವಾಟರ್ ಹೀರ್ಕೊಳ್ಳುತ್ತೆ. ಸೊ ಆ ತರ ಒಂದು ನಮ್ಮ ಹತ್ರ ಟೆಕ್ನಾಲಜಿ ಇದೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ, ಸಬ್ ಸರ್ಫೇಸ್ ಅಂತ. ಸೊ ಇದೊಂದು ಒಳ್ಳೆ ವಿಷಯನೇ, ಬಟ್ ಮಳೆ ಬರ್ದೇ ಇರೋ ತರ ಆಗ್ಲಿ. So match twenty overs continue ಆಗಿ ಕಂಟಿನ್ಯೂಸ್ ಆಗಿ ನಡೀಲಿ. ಸೊ ಈ ತರ ಮತ್ತೆ ಓವರ್ಸ್ ಕಡಿಮೆ ಇಟ್ಟು ಆ ತರ ಏನಾದ್ರು ಮ್ಯಾಚ್ ನಡೆದ್ರು ಅವಾಗ ಆರ್ ಸಿ ಬಿಗೆ ತುಂಬಾ ಕಷ್ಟ ಆಗುತ್ತೆ. ಅವಾಗ ಇನ್ನು ಕಡಿಮೆ ಸ್ಕೋರ್ ಅಲ್ಲಿ, ಕಡಿಮೆ ಓವರ್ಸ್ ಅಲ್ಲಿ ಮ್ಯಾಚ್ ಗೆಲ್ಬೇಕಾಗುತ್ತೆ. ಸೊ ಟ್ವೆಂಟಿ ಓವರ್ಸ್ ಅಲ್ಲಿ ಇದ್ರೆ ಏಯ್ಟೀನ್ ಓವರ್ಸ್ ಅಲ್ಲಿ, ಇಲ್ಲಾಂದ್ರೆ ಏಯ್ಟೀನ್ ರನ್ಸ್ ಒಳಗಡೆ ಈ ತರ ಮ್ಯಾಚ್ ವಿನ್ ಆಗ್ಬೋದು. ಅದೊಂದು ಸ್ವಲ್ಪ ಇದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಅದು ತುಂಬಾ ಈಸಿ ಅನ್ಸುತ್ತೆ. ಸೊ ಅದಕ್ಕೆ ಮಳೆ ಬರ್ದೇ ಇರೋ ತರ ಆಗ್ಲಿ. ಸೊ ಮಳೆ ಬಂದ್ರೆ ಏನು ಮಾಡಕ್ಕಾಗಲ್ಲ, ಒಂದೊಂದ್ ಪಾಯಿಂಟ್ ಬರುತ್ತೆ, ಆರ್ ಸಿ ಬಿ ಕ್ವಾಲಿಫೈ ಆಗುತ್ತೆ, ಸಾರಿ, ಸಿ ಎಸ್ ಕೆ ಕ್ವಾಲಿಫೈ ಆಗುತ್ತೆ, ಆರ್ ಸಿ ಬಿ ಮನೆಗೆ ಹೋಗುತ್ತೆ. ಏನೇ ಆದ್ರೂ ತುಂಬಾ ಎಕ್ಸ್ಪೆಕ್ಟೇಷನ್ ಏನು ಬೇಡ ಗುರು. ಸೊ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ತುಂಬಾ, ಸೊ ವಿರಾಟ್ ಕೊಹ್ಲಿ ಏಯ್ಟೀನ್ತ್ ತುಂಬಾ ಸೆಂಚುರಿ ಮಾಡಿದ್ದಾನೆ, ಹಾಫ್ ಸೆಂಚುರಿ ಮಾಡಿದ್ದಾನೆ. So R C B match eighteenth ಅಲ್ಲಿ ತುಂಬಾ ಮ್ಯಾಚಸ್ ಗೆದ್ದಿದೆ. ಈ ತರ ಆ, ಹಳೆ ಸ್ಟೇಟಸ್ ಎಲ್ಲ ಇಟ್ಕೊಂಡು, ತುಂಬಾ ಎಕ್ಸ್ಪೆಕ್ಟೇಷನ್ ಅನ್ನು ಇಟ್ಕೊಂಡು ಮ್ಯಾಚ್ ಗೆಲ್ತಾರೆ ಇವತ್ತೆ ಅಂತ ತುಂಬಾ ಅನ್ಕೋಬೇಡಿ. ಸೊ ಮೀಡಿಯಂ. ಸೊ ಏನೇ ಆದ್ರೂನು, ಸೊ ಆರ್ ಸಿ ಬಿ ಫ್ಯಾನ್ಸ್ ಸೋತ್ರು ಗೆದ್ರು ನಮ್ಗೆ ಗೊತ್ತಿದೆ ಯಾವ ತರ ಇರ್ಬೇಕು ಅಂತ. ನೋಡ್ಬೇಕು ಇವತ್ತು ಮ್ಯಾಚ್ ಏನಾಗುತ್ತೆ ಅಂತ. ಸೊ ಆರ್ ಸಿ ಬಿ ಗೆಲ್ಲಿ ಇವತ್ತು, ಗೆದ್ದು ಬಿಗ್ ಮಾರ್ಜಿನ್ ಅಲ್ಲಿ ನಮ್ಮ C S K run rate ನ ಬೀಟ್ ಮಾಡ್ಲಿ. ಸೊ ಕ್ವಾಲಿಫೈಗೆ ಹೋಗ್ಲಿ, ಕ್ವಾಲಿಫೈ ಇಂದ ಹಂಗೆ ನೆಕ್ಸ್ಟ್ ಮ್ಯಾಚ್ ಎಲಿಮಿನೇಟರ್ ಅಲ್ಲಿ ಓಡ್ಕೊಂಡು ಹಂಗೆ ಕ್ವಾಲಿಫೈ ಟೂಗೆ ಹೋಗಿ, ಫೈನಲ್ಸ್ ಹೋಗಿ, ಫೈನಲ್ಸ್ ಅಲ್ಲಿ ಕಪ್ ಗೆಲ್ಲಿ ಅಂತ ನಾವಂತೂ ಫುಲ್ ವೆಯ್ಟ್ ಮಾಡ್ತಿದೀವಿ. ಸದ್ಯಕ್ಕೆ ಇವಾಗ ಮಳೆ ಬರ್ದೇ ಇರೋ ತರ ಆಗ್ಲಿ, ಸಾಯಂಕಾಲ ಸಿ ಎಸ್ ಕೆ ನ ಬೀಟ್ ಮಾಡ್ಲಿ, ರನ್ ರೇಟ್ ಅಲ್ಲಿ ಮ್ಯಾಚ್ ಗೆಲ್ಲಿ. ಸೊ ಆಮೇಲೆ ನೋಡ್ಕೊಳ್ಳೋಣ ಮುಂದೆಗೆ. ಸೊ ಈ ತರ ಏನಾದ್ರು ನಡೆದ್ಬಿಟ್ರೆ, ಕ್ವಾಲಿಫೈಗೆ ಹೋದ್ರೆ ಯಾವನು ತಡೆಯೋದಿಲ್ಲ ಗುರು ಆರ್ ಸಿ ಬಿನ. ಸೊ ಡೈರೆಕ್ಟ್ ಫೈನಲ್ಸ್, ಫೈನಲ್ಸ್ ಅಲ್ಲಿ ಕಪ್ಪು ನಮ್ದೇ ಈ ಸತಿ. ಹೆಂಗೋ W P L R C B ಗೆದ್ದಿದ್ದಾರೆ. ಸೊ ಇವಾಗ ಮೆನ್ಸ್ದೊಂದೇ ಬಾಕಿ. ಇದು ಈ ತರ ಏನಾದ್ರೂ ಪಕ್ಕ ಖಂಡಿತ ನಡೆದ್ರೆ ಇದು ಕಪ್ ಗೆಲ್ಲೋದಂತೂ ಖಂಡಿತ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇದೆ. ಇವಾಗ ನಮ್ಗೆ ಒನ್ ಪರ್ಸೆಂಟ್ ಚಾನ್ಸ್ ಇದೆ ಗುರು ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ. ಸೊ ಒನ್ ಪರ್ಸೆಂಟ್ ನ ಹಂಡ್ರೆಡ್ ಪರ್ಸೆಂಟ್ ನ ಕನ್ವರ್ಟ್ ಮಾಡಬೇಕು. ನೋಡೋಣ ಆರ್ ಸಿ ಬಿ ಪ್ಲೇಯರ್ಸ್ ಯಾವ ತರ ಕನ್ವರ್ಟ್ ಆಡ್ತಾರೆ ಅಂತ. ಸೊ ಎಲ್ಲರೂ ಇವತ್ತು ಚೆನ್ನಾಗಿ ಆಡ್ಲಿ, ಬೌಲರ್ಸು, ಬ್ಯಾಟ್ಸ್ಮನ್ಸ್. ನಮ್ಮ ಅದಕ್ಕೆ ಮುಂಚೆ will Jacks ಹೋಗಿದ್ದಾನಲ್ಲ, ಗ್ಲೆನ್ ಮ್ಯಾಕ್ಸ್ವೆಲ್ ಆ ಪ್ಲೇಸ್ ನ ರಿಪ್ಲೇಸ್ ಮಾಡೋದಕ್ಕೆ ಬಂದಿದ್ದಾನೆ. ಸೊ ಅವತ್ತು ಟೂ ಹಂಡ್ರೆಡ್ ಹೆಂಗ್ ಹೊಡೆದು ವರ್ಲ್ಡ್ ಕಪ್ ಅಲ್ಲಿ, ಇವತ್ತು ಹಂಡ್ರೆಡ್ ಅದೇ ತರ ಹೊಡಿ ಗುರು. ಸೊ ನೀನ್ ಸ್ಟಾಪ್ ಮಾಡೋದೇ ಇಲ್ಲ. ಅಟ್ಲೀಸ್ಟ್ ನೀನ್ ಬಂದ ಸ್ಟ್ರೈಕ್ ರೇಟ್ ಮೇಂಟೈನ್ ಮಾಡ್ಕೊಂಡು ಒಂದು ಮೂವತ್ತು ನಲ್ವತ್ತು ಚೆನ್ನಾಗಿ ರುಬ್ದ, ಅಷ್ಟೇ ಸಾಕು ನಮ್ಗೆ. ನೀನ್ ರನ್ ರೇಟ್ ಲೋ ಇಟ್ಕೊಂಡು ಕಡಿಮೆ ಸ್ಕೋರಲ್ಲಿ ಔಟ್ ಆಗ್ಬಿಟ್ರೆ ಮತ್ತೆ ಗೊತ್ತಿಲ್ಲ. ಸೊ ಗ್ಲೆನ್ ಮ್ಯಾಕ್ಸ್ವೆಲ್ ಚೆನ್ನಾಗಿ ಆಡ್ಲಿ, ಸೊ ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡ್ಲಿ. So C S K R C B match ನಡೀತಿದೆ, ನೋಡೋಣ. ತುಂಬಾ ಎಕ್ಸೈಟೆಡ್ ಆಗಿದೆ ಗುರು, ನೋ ವರ್ಡ್ಸ್. ಸೊ ಮ್ಯಾಚ್ ಗೆದ್ರು ಅಂತೂ ಹಿಸ್ಟ್ರಿ ಕಮ್ ಬ್ಯಾಕ್. ಸೊ ಒಂದ್ಸತಿ ಹಿಂಗೆ M I last six matches, seven matches continuous ಆಗಿ ಗೆದ್ದು, ಸೊ ರನ್ ರೇಟ್ ನ ಬೀಟ್ ಮಾಡಿ ಕ್ವಾಲಿಫೈಗೆ ಹೋಗಿ ಫೈನಲ್ಸ್ ಎಲ್ಲ ವಿನ್ ಆಗಿತ್ತು. ಇದೇ ತರ ಆರ್ ಸಿ ಬಿ ಏನಾದ್ರು ಹೊಡೆದ್ರೆ ಮೈಂಡ್ ಬ್ಲ್ಯಾಂಕ್ ಎಲ್ಲರಿಗೂ. ಸೊ ಎಲ್ಲರೂ ಮತ್ತೆ ಆರ್ ಸಿ ಬಿ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಅಷ್ಟೇ. ನೋಡ್ಬೇಕು ಗುರು. ಸೊ ಸಾಯಂಕಾಲ ಮಳೆ ಬಿರ್ ಮಳೆ ಬರ್ದೇ ಇರೋ ತರ ಆಗ್ಲಿ, ಮ್ಯಾಚ್ ಟ್ವೆಂಟಿ ಓವರ್ಸ್ ನಡೀಲಿ. ಸೊ ಸಿ ಎಸ್ ಕೆ ಸೋಲ್ಲಿ, ನಮ್ಮ ಆರ್ ಸಿ ಬಿ ಗೆಲ್ಲಿ, ಅವ್ರ ರನ್ ರೇಟ್ನ ಬೀಟ್ ಮಾಡಲಿ. ಸೊ ಪ್ಲೇ ಆಫ್ಸ್ಗೆ ಹೋಗ್ಲಿ, ಪ್ಲೇ ಆಫ್ಸ್ ಇಂದ ಫೈನಲ್ಸ್ಗೆ ಹೋಗ್ಲಿ. ಸೊ ಇದು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಮ್ಯಾಚ್ ಗೆದ್ದಿದ ತಕ್ಷಣ ವಿಡಿಯೋ ಮಾಡ್ತೀನಿ, ಎಲ್ಲರೂ ವೆಯ್ಟ್ ಮಾಡ್ತಾ ಇರಿ. So take care, bye.